ಬೈಲಹೊಂಗಲ ತಾಲೂಕಿನ ಮೇಕಲಮರಡಿ ಗ್ರಾಮದಲ್ಲಿ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವ. ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪ್ರಾಣವನ್ನ ದೇಶಕ್ಕೆ ಮುಡುಪಾಗಿಟ್ಟ ಯಶವಂತ ಕೋಲ್ಕಾರ ಇವರನ್ನ ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಕಾರ್ಯಕ್ರಮದ ಅಧ್ಯಕ್ಷರಾದ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಕೆಪಿಸಿಸಿ ಸದಸ್ಯರು, ಬೆಂಗಳೂರು ಹಾಗೂ ಶೀಗೇಹಳ್ಳಿ ಪಿಎಸ್ಐ ಯಶವಂತ ಕೋಲ್ಕಾರ್ ಅವರ ವೀರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ರಾಜು ಹಣ್ಣಿಕೇರಿ, ರಾಜು ಕಡಕೋಳ, ಮಂಜು ಹೊಸ್ಮನಿ, ಭಾರತಿ ತಿಗಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಾಶಿಮಾ ಜಮದಾರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸವಿತಾ ಮೇಡಂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸವಿತಾ ಅಕ್ಕೋಳ, ಪ್ರಕೀರಪ್ಪ ಮೊಕಾಸಿ ವಿನೋದ ಹೊಸ್ಮನಿ, ರೇಣುಕಾ ಕಡಕೋಳ, ಗೀತಾ ಕಡೆಟ್ಟಿ, ಸೈನಜಾ ನಾಯ್ಕ್, ದೀಪಾ ಹೋಗಾರ್ತಿ, ಮಂಜು ಮಧ್ಯನವರ, ಬಸವರಾಜ ಚಿಕ್ಕನಗೌಡರ, ಬಾಬು ಹೊಸ್ಮನಿ, ವಿಶಾಲ ಜಂಗಳಿ ಹಾಗೂ ಜೈ ಕರ್ನಾಟಕ ಸಂಘಟನೆಯ ಮತ್ತು ಬಾಬಾ ಸಾಹೇಬ್ ಅಭಿಮಾನಿ ಬಳಗದ ಅಭಿಮಾನಿಗಳು, ಗ್ರಾಮಸ್ಥರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು.
ಮೊಟ್ಟ ಮೊದಲನೇದಾಗಿ ಕ್ಷೇತ್ರದ ದೇವತೆಗೆ ನನ್ನ ಹಣೆ ಮಣೆದು ಇವತ್ತು ನಿಜವಾಗ್ಲೂ ನಮಗ ಒಂದ ವಿಜಯೋತ್ಸವ ದಿವಸ ಅಂತ ನಾವು ಹೇಳಿಕ್ ಬಯಸ್ತೀವಿ. ಇವತ್ತ ಕಾರ್ಗೋ ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತೈದನೇ ವಾರ್ಷಿಕೋತ್ಸವ. ಈ ಒಂದು ಸಮಾರಂಭದಲ್ಲಿ ಮೊದಲು ನಾನು ದೇಶಕ್ಕಾಗಿ ಮಡಿದ ಎಲ್ಲ ವೀರ ಯೋಧರಿಗೆ ಶತಕೋಟಿ ನಮನಗಳನ್ನ ಹೇಳಿಕ್ ಬಯಸ್ತೀನಿ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವತ್ತ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರ ಇವತ್ತ ಸೈನಿಕರಂದ್ರ ದೇವರಂತ ಹೇಳಿಕ್ ಬಯಸ್ತೇನೆ. ಯಾಕಂತಂದ್ರೆ ನಾವಂತೂ ಯಾರನ್ನಾರು ದೇವರದು ನೋಡಿದೀವೇನ್ರ ಸರ? ಯಾರು ನಾವು ದೇವ್ರನ್ನ ನೋಡಿಲ್ಲ. ನಾವ್ ಇಷ್ಟೊಂದು ಆರಾಮಾಗಿದೀವಿ ಅಂತಂದ್ರೆ ಆ ಕೀರ್ತಿ ಯಾರಾದ್ರೂ ಸಲ್ತಿದ್ರೆ ಅದು ಸೈನಿಕರಿಗೆ ಮಾತ್ರ ಅಂತ ನಾನು ಹೇಳಿಕ್ ಬಯಸ್ತೀನಿ. ಇವತ್ತ ನನ್ನ ದೇಶದ ಬೆನ್ನೆಲುಬು ರೈತ, ಸೈನಿಕ, ಶಿಕ್ಷಕ. ನನ್ನ ದೇಶದ ಬೆನ್ನೆಲುಬು ರೈತ, ಸೈನಿಕ, ಶಿಕ್ಷಕ. ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತೈತಿ. ಯಾಕಂತಂದ್ರೆ ಇವತ್ತು ಆ ದೇಶದಲ್ಲಿ ಇವತ್ ನಮ್ಮ ಆ ದೇಶ ಇವತ್ ಸುರಕ್ಷಿತವಾಗೈತೆಪ್ಪ ಅಂತಂದ್ರ ಅದ್ರ ಹಿಂದೆ ಯಾರ ಇರ್ತಾರಪ್ಪ ಅಂದ್ರ ಆ ದೇಶಕ್ಕೆ ಇವತ್ ಸೈನಿಕ ಇರ್ತಾನ. ಇವತ್ ಅವನ ಧೈರ್ಯ ಮತ್ತ ಸಾಹಸದ ಮೇಲೆ ಇವತ್ ಆ ದೇಶದ ಒಂದ ಆ ಮಾನದಂಡಗಳನ್ನ ಅಳೆಯಲಿಕ್ಕೆ ಆಗ್ತದ. ಯಾಕಂತಂದ್ರೆ ಇವತ್ತು ಸೈನಿಕ ಅಂತಂದ್ರೆ ಅದ್ರ ಹಿಂದೆ ಎಷ್ಟು ತ್ಯಾಗ ಇರ್ತೈತೆ ಅಂತ ಅನ್ನೋದನ್ನ ನಾವೆಲ್ಲ ಮೊದಲ ಆ ಮನ್ಗೊಳ್ಬೇಕಾಗ್ತೈತಿ. ಯಾಕಂದ್ರ ಇವತ್ತೊಂದ್ ದೇಶಕ್ಕಾಗಿ ಇವತ್ತ ಹೋರಾಡಕ ಸೈನಿಕ ಹೊಂಟಾನಂದ್ರ ಬೇರೆ ಯಾರು ಇಲ್ಲ, ಇವತ್ತ ನಮ್ಮ ಮೇಕಲ್ಮಡಿ ಗ್ರಾಮದ ಯೋಧ ಯಶವಂತ ಅಣ್ಣನ್ನ ತಗೊಳ್ಳೋಣ. ಯಾಕಂತಂದ್ರೆ ಪಾಪ ಮೂವತ್ತೈದನೇ ವರ್ಷದಲ್ಲಿ ಅವ್ರು ಹುತಾತ್ಮರಾಗ್ತಾರ. ಆದ್ರೆ ಅವ್ರ ಹಿಂದೆ ಅವರ ಹೆಂಡತಿ ಇರ್ತಾಳ, ತಾಯಿ ಇರ್ತಾಳ, ತಂದೆ ಇರ್ತಾಳ. ಅವ್ರದ ಗತಿ ಏನಾಗ್ಬಾರ್ದು? ಒಬ್ಬ ದೇಶಕ್ಕೆ ಒಬ್ಬ ಮಗನನ್ನ ಕೊಟ್ಟ ತಾಯಿ ಎಷ್ಟ ಅಲ್ಲ, ಅವಳು ನೊಂದಾಳೋ ಇಲ್ಲ ಗೊತ್ತಿಲ್ಲ, ಅವಳು ಎಷ್ಟ್ ಪ್ರೌಡ್ ಮಾಡ್ಕೊಂಡಾಳೋ ಏನೋ. ಆದ್ರೆ ಏನು ಇವತ್ ನಿಜವಾಗ್ಲೂ ಬಹಳ ಒಂದ್ ನಮಗ್ ಹೆಮ್ಮೆ ಅನಿಸ್ತೈತಿ ಯಶವಂತ್ ಕೋಲ್ಕರ್ ಅವ್ರ ಬಗ್ಗೆ. ಯಾಕಂದ್ರೆ ಈಗಾಗ್ಲೇ ದೇಸಾಯಿ ಸಾಹೇಬ್ರು ಹೇಳಿದ್ರು, ನಾನು ಅವ್ರು ಒಂದೇ ಸರಿ ಹೋಗಿ ಮಿಲಿಟರಿ ಜಾಯಿನ್ ಆಗಿದ್ವಿ ಮೇಡಮ್ ಅಂತ. ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತೈತಿ. ಯಾಕಂತಂದ್ರ ಇವತ್ ವ್ಯಕ್ತಿ ಹಾಗೂ ವ್ಯಕ್ತಿತ್ವಕ್ಕೆ ಎರಡೇ ವ್ಯತ್ಯಾಸ ಇರ್ತೈತಿ. ವ್ಯಕ್ತಿತ್ವ ಇರೋ ವ್ಯಕ್ತಿ ಅವಾಗ ಏನಪ್ಪಾ ಅಂದ್ರ ಅವ ಎಷ್ಟ್ ಅವ್ ಬೇಕಾದಂಗ ಜೀವನದಾಗ ಅವ ನಾಲ್ಕ ದಿನ ಬದುಕ್ ಹೋದ್ರ ಅವ್ನ ನೆನೆಸ್ತಾರ ಮಂದಿ. ಅದ ಒಂದ್ ವ್ಯಕ್ತಿತ್ವ ಇಲ್ಲದ ವ್ಯಕ್ತಿ ಆ ಇದ್ದು ಸತ್ತಂಗ. ನಾವು ವ್ಯಕ್ತಿತ್ವನೇ ಇರ್ಲಿಕ್ಕ ಮನುಷ್ಯಾಗ ಅವ ಇದ್ದು ಸತ್ತಂಗ. ಆದ್ರೆ ಇವತ್ತು ಯಶವಂತ್ ಕೋಲ್ಕರ್ ಅವ್ರು ಮೂವತ್ತೈದನೇ ವರ್ಷನಲ್ಲಿ ಸತ್ತಿರ್ಬೋದು, ಆದ್ರೆ ಇವತ್ತು ವೀರ ಯೋಧರ ಸಾಲಿನಲ್ಲಿ ಅವರು ಅಜರಾಮರವಾಗಿ ಉಳಿದಿದ್ದಾರೆ ಅಂತ ಬಹಳ ಹೆಮ್ಮೆ ಅನಿಸ್ತೈತಿ. ಅಂತ ಒಂದು ವ್ಯಕ್ತಿಗೆ ಇವತ್ತು ಗೌರವವನ್ನು ಸಲ್ಲಿಸುವುದು ನಮ್ದೆಲ್ಲರ ಒಂದ್ ಆ ಯಾಕಂತಂದ್ರೆ ಹಿಂಗೆಲ್ಲ ನಾವು ಕಾರ್ಯಕ್ರಮಗಳು ಮಾಡ್ಬೇಕು. ಯಾಕ್ ಮಾಡ್ಬೇಕಪ್ಪ ಅಂತಂದ್ರ ಇವತ್ ನಮ್ಮ ಎಲ್ಲ ಒಂದ ಆ ಮಕ್ಕಳಿಗಾಗಿರ್ಬೋದು, ಎಲ್ಲ ಒಂದು ಊರ ಹಿರಿಯರಿಗಾಗಿರ್ಬೋದು, ಎಲ್ಲ ಒಂದ್ ಸಮುದಾಯಕ್ಕೆ ಮುಟ್ಟಿಸ್ದಂಗ ಆಕೈತಿ. ಯಾಕಂದ್ರ ನಮ್ ದೇಶ ಪ್ರೇಮ ಬೆಳಿಬೇಕಂದ್ರ ಇಂಥ ಒಂದು ಕಾರ್ಯಕ್ರಮಗಳು ನಾವೆಲ್ಲ ಮಾಡ್ಬೇಕಾಗ್ತದ. ಅದಕ್ಕ ಆಕ್ಚುಲಿ ಮುಂಜಾನೆನೆ ಮಾಡ್ಬೇಕಾಗಿತ್ತು. ಸಾಕಷ್ಟು ಕಾರ್ಯಕ್ರಮಗಳು ಇರೋದ್ರಿಂದ, ಮಳೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಯ್ತು. ಆದ್ರೆ ಇನ್ನು ಮುಂದೆ ಈ ಕಾರ್ಯಕ್ರಮವನ್ನು ಜಲ್ದಿ ಮಾಡೋಣ. ಈ ಕಾರ್ಯಕ್ರಮವನ್ನು ನಾವು ಎಷ್ಟು ಜೀವ ಇರೋದ್ರ ತನಕ ಅದ ಅದ ಒಂದ್ ಏನಪ್ಪಾ ಅಂದ್ರ ಈ ಕಾರ್ಯಕ್ರಮಗಳನ್ನ ಯೋಧರಿಗೆ ಒಂದು ಗೌರವವನ್ನು ಕೊಡುವಂತ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹಿರಿಯರಿಗೆ, ಯುವಕರಿಗೆ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಪಿ ಎಸ್ ಐ ಸರ್ ಬಗ್ಗೆ ಹೆಮ್ಮೆ ಅನಿಸ್ತು. ಯಾಕಂದ್ರ ಅವ್ರಿಗೆ ನಾನು ಮೊದಲು ಸಲ್ಯೂಟ್ ಹಾಕ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವರು ವೀರ ಯೋಧರು. ಆ ಇಂಥ ಯೋಧರ ಜೊತೆ ವೇದಿಕೆ ಹಂಚ್ಕೊಳ್ಳೋದಂದ್ರ ಬಹಳ ಖುಷಿ ಆಗ್ತದೆ. ಯಾಕಂದ್ರ ಸಾಮಾನ್ಯರ ಜೊತೆ ವೇದಿಕೆ ಹಂಚ್ಕೋದ್ ಬೇರೆ, ಇಂಥವ್ರ ಜೊತೆ ವೇದಿಕೆ ಹಂಚ್ಕೋದ್ ಬೇರೆ. ನಿಜವಾಗ್ಲೂ ಮೆಕ್ಕಲ್ ಗ್ರಾಮ ಮಡಿ ಗ್ರಾಮಸ್ಥರಿಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರ ಪ್ರತಿ ಕಾರ್ಯಕ್ರಮಗಳನ್ನು ತಾವೆಲ್ಲ ಬಹಳ ಅಚ್ಚುಕಟ್ಟಾಗಿ ಬಹಳ ಒಂದ್ ಎಲ್ಲರೂ ಕುಡ್ಕೊಂಡ್, ಗ್ರಾಮಸ್ಥರು ಕುಡ್ಕೊಂಡ್ ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತೀರಿ. ಯಾಕಂದ್ರ ಇವತ್ ನಾವ್ ನಿಜವಾಗ್ಲೂ ಇಂಥವ್ರ ಯಶವಂತನ ಕೋಲ್ಕರ್ ಅಂತ ಯೋಧರ ಒಂದ್ ಹೆಸರು ಉಳಿಬೇಕಂತಂದ್ರ ಈ ಒಂದು ಗ್ರಾಮಸ್ಥರ ಕೊಡುಗೆನೂ ಬಹಳ ಐತಿ. ಅದಕ್ಕಾಗಿ ಯಾವತ್ತು ನಿಮ್ಮ ಗ್ರಾಮದ ಮೇಲೆ ಶಾಸಕರಾಗಿರ್ಬೋದು, ನಾವಾಗಿರ್ಬೋದು, ಯಾವತ್ತು ನಿಮ್ಮ ಮೇಲೆ ಯಾವ ಪ್ರೀತಿ ಇರ್ತೈತಲ್ಲ ಅದನ್ನ ಉಳಿಸ್ಕೊಂಡು ಹೋಗ್ತೀವಿ. ಅಧಿಕಾರ ಬರ್ತೈತಿ ಹೋಗ್ತೈತಿ ಆ ಸೆಕೆಂಡ್ರಿ, ಆದ್ರ ನೀವ್ ಇಟ್ಟಂತ ಒಂದ್ ಏನ್ ಭರವಸೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಯಾವತ್ತು ನಿಮ್ ಮೇಲೆ ಇರ್ತೈತಿ. ಈ ಒಂದು ಗ್ರಾಮ ಯಾವತ್ತು ಒಂದ್ ಒಳ್ಳೆಯ ಗ್ರಾಮವಾಗಿ ಮಾರ್ಪಾಡ್ಲಿ ಅಂತ ಈ ಈ ಒಂದ್ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ಆ ಮತ್ತೆ ನಾನ್ ಬರಕ್ ಲೇಟ್ ಆಗಿದ್ದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಗಿಲ್ ದಿವಸ ವಿಜಯೋತ್ಸವಕ್ಕೆ ಇಪ್ಪತ್ತೈದನೇ ವರ್ಷ ಈ ಒಂದು ವಿಜಯೋತ್ಸವದಲ್ಲಿ ಹುತಾತ್ಮರಾದ ಎಲ್ಲ ವೀರ ಯೋಧರಿಗೆ ಮತ್ತೊಮ್ಮೆ ಶತಕೋಟಿ ನಮನಗಳನ್ನ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವೈಯಕ್ತಿಕವಾಗಿ ಹಾಗೂ ನನ್ನ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭಕ್ಕೆ ನಮ್ಮ ಕಿತ್ತೂರು ಕ್ಷೇತ್ರದ ಮೇಡಮ್ ಆದಂಥ ರೋಹಿಣಿ ಅಕ್ಕ ಅವರು ಈ ಸಭೆಗೆ ಹಾಜರಾಗಿದ್ದು ಬಹಳ ಖುಷಿ ತರ್ತದೆ ನನಗೆ. ಯಾಕಂದ್ರೆ ನಾನು ಒಬ್ಬ ಮಾಜಿ ಸೈನಿಕ. ಈ ಮಾಜಿ ಸೈನಿಕನ ಕಾರ್ಯಕ್ರಮಕ್ಕೆ ಮೇಡಮ್ ಅವರು ಬಂದು ಒಂದು ಉತ್ಸಾಹ ಮಾಡಿದ್ದಾರೆ. ನನಗೆ ಬಹಳ ಖುಷಿ ಅನ್ನಿಸ್ತದೆ. ಯಾಕಂತಂದ್ರೆ ಯಶವಂತ್ ಕೋಲ್ಕಾರ ಬಹಳ ಬಹಳ ಇದು ಯಾವುದು ಗರೀಬ್ ಅಂತಾರಲ್ಲ, ಏನದು ಬಡತನದಿಂದ ಬಂದಂಥ ವ್ಯಕ್ತಿ. ಅವನು ನಾನು ಹತ್ತೊಂಬತ್ತು ನೂರ ಎಂಬತ್ಮೂರಲ್ಲಿ ಭರ್ತಿಯಾಗಿ ನಾವು ಇಬ್ಬರು ಸೆಲೆಕ್ಷನ್ ಆಯ್ಕೆಯಿಂದ ಹೊಂಟಿದ್ದೀವಿ. ಅವ ಪಾಪ ಬರೋ ಮುಂದ ಏನೇನು ತರ್ಲಿಲ್ಲ ಅವ, ಊಟಕ್ಕೆ ಏನೂ ತರ್ಲಿಲ್ಲ. ನಾನ್ ಮನೆಯೊಳಗೆ ಒಂದ್ ಏನೋ ಒಂದ್ ಎರಡು ಮೂರು ರೊಟ್ಟಿ ಗಿಟ್ಟಿ ಕಟ್ಟಿ ಕೊಟ್ಟಿದ್ರು. ಪಾಪ ಬಂದ, ಯಾಕಪ್ಪ ಯಶವಂತ ಹಿಂಗ ಬಂದ್ಬಿಟ್ಟಿಲ್ಲೋ, ಏನ್ ತರ್ಲಿಲ್ಲ ಅಂತ ಕೇಳಿದೆ. ನಾನೇ ಕೇಳಿದೆ ಮಿರಜ್ದಲ್ಲಿ, ಏನ್ ಮಾಡೋದು ಸರ್, ನಮ್ಮ ಮನ್ಯಾಗ ಏನೂ ಇಲ್ಲ, ನಾನು ಬಹಳ ಬಡತನ, ತುಂಬಾ ಬಡತನ ಅಂತಂದ. ನಾವು ಬಡತನದಾಗ ಇದ್ದೀವಿ. ಆಯ್ತಲ್ಲಪ್ಪ, ನಂದ ಬುತ್ತಿ ಐತಿ ತಿನ್ನ ಅಂತ ಹೇಳಿ ಇಬ್ರು ಅಲ್ಲಿ ಮಿರಜ್ದಾಗ ಕುಂತ ತಿಂದು ಅಹಮದ್ ನಗರ್ಗೆ ಹೋದ. ನಾನು ಭೋಪಾಲ್ಗೆ ಹೋದೆ. ಮಿಲಿಟರಿಯಲ್ಲಿ ಅಮೋಘವಾದ ಹದಿನಾರು ಹದಿನೇಳು ವರ್ಷ ಸರ್ವಿಸ್ ಮಾಡಿದ್ವಿ. ಆ ಪರೇಡ್ದಲ್ಲಿ ಅವ್ನು ನನಗೆ ಎಲ್ಲೂ ಸಿಗ್ಲಿಲ್ಲ. ಆದ್ರೆ ಜಸ್ಟ್ ಮತ್ ಕಾರ್ಗಿಲ್ ಸ್ಟಾರ್ಟ್ ಆದಾಗ ಆ ಪಾಪ ನನಗೆ ಅಚಾನಕ್ ಅಲ್ಲಿ ಕಾರ್ಗಿಲ್ ಅವನು ಬಂದ್ಬಿಟ್ಟ. ನಾನು ಅಲ್ಲಿ ಹೋಗ್ಬಿಟ್ಟೆ. ನನಗೆ ಅವ ಭೇಟಿ ಆದ. ಯಾಕಂದ್ರೆ ನಮ್ದು ಇಲ್ಲಿ ಬಾಳೆಕುಂದ್ರಿ ಊರು, ಇನ್ನೊಂದು ಮೇಕಲ್ಮಡಿ ಅಂದ್ರೆ ನಾವು ಭಾಳ ಸಮೀಪದವ್ರ ಅನ್ಕೂಲೆ, ಕರ್ನಾಟಕದವ್ರ ಅನ್ಕೂಲೆ ನಾವೇನ್ ಮಾಡ್ತಿದ್ವಿ, ನಮ್ಮ ಹತ್ರ ಊರವ್ರು ಅಂತೇಳಿ ಭಾಳ ಒಂದ್ ಸ್ನೇಹಿತದಿಂದ ಇದನ್ನ ಮಾತ್ಕೊಳ್ತಿರ್ತೀವಿ. ಹೀಗಾಗಿ ಪಾಪ ಅವನು ಹತ್ತೊಂಬತ್ ನೂರ ಎಂಬತ್ತೊಂಬತ್ತು ಜುಲೈ ಇಪ್ಪತ್ತಾರಕ್ಕೆ ಏನಿದೆ ವಿಜಯೋತ್ಸವ ಮಾಡಿದಕ್ಕಿಂತ ಮೊದಲ ಪೂರ್ವದಲ್ಲಿ ಅಲ್ಲಿ ರೋಡ್ ಬ್ಲಾಸ್ಟ್ ಆಗಿ ನಮ್ದೊಂದು ಮಿಲಿಟರಿ ಗಾಡಿ ರೋಡ್ ಮೇಲೆ ಅಲ್ಲಿ ಏನ್ ಹಾಕ್ತಾರೆ, ಇವನ್ನ ಮೈನ್ಸ್ ಹಾಕ್ತಾರೆ. ನಾವು ಆರ್ಮಿ ಗಾಡಿಗಳು ಏನನ್ನ ನಾವ್ ಎಂಟರ್ ಆದ್ವು ಅಂದ್ರೆ ಅದ್ರ ಮೇಲೆ ಪ್ರೆಷರ್ ಆತಂದ್ರೆ ಅದನ್ನ ಬ್ಲಾಸ್ಟ್ ಮಾಡ್ತಾರೆ ಅಲ್ಲಿ ಯಾರು ಟೆರರಿಸ್ಟರು. ಅಂತ ಸಂಗತಿ ಒಳಗೆ ನಾವು ನೌಕರಿ ಮಾಡಿದ್ದೀವಿ. ಪಾಪ ಅವ ದುರದೃಷ್ಟಕರ, ಅವನ ಗಾಡಿನ ಬ್ಲಾಸ್ಟ್ ಆಯ್ತು. ಅದ್ರೊಳಗೆ ಇವನು ಒಬ್ದಿದ್ದ. ನಾವು ಹೋಗಿ ಅದನ್ನ ಐಡೆಂಟಿಫೈಡ್ ಮಾಡಿದಾಗ ಅವನ ಬಾಡಿ ಏನ್ ಇದ್ದಿರ್ಲಿಲ್ಲ, ಎಲ್ಲ ಪೀಸ್ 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 ಆಗಿದ್ದೀವಿ. ನಾನು ಸ್ವತಃ ಅಲ್ಲೇ ಇದ್ದೆ. ಯಾಕಪ್ಪ ನನ್ನ ಬ್ಯಾಚ್ಮೆಂಟು ನಮ್ಮ ಊರ್ ಕಡೆ ನಾವು ಅಂತ ಹೇಳಿ ನಾನು ಬಹಳ ಮುದ್ದೆ ಹೋಗಿಸಿದ್ದೆ ಮೇಡಮ್. ಅವನಿಗೆ ಬಹಳ ಅಲ್ಲಿ ನಮ್ಮ ಊರ ಅಂತ ಹೇಳಿ ಕೇಸಿಂದ ನಾನು ಬಹಳ ನಮ್ಮ ಆಫೀಸರ್ಸ್ಗೆಲ್ಲ ಹೇಳಿ ಅದನ್ನ ಏನ್ ಮಾಡುವಂತ ವ್ಯವಸ್ಥೆ ಎಲ್ಲ ಮಾಡಿ ಕೇಸಿಂದ ಕಳಿಸೋ ವ್ಯವಸ್ಥೆ ಒಳಗೆ ನಾನು ಭಾಗಿ ಇದ್ನಿ ಮೇಡಮ್. ಅದರಂತೆ ಪಾಪ ಒಳ್ಳೆ ಹುಡುಗ. ಆಮೇಲೆ ಅವ್ರಿಗೆ ಮೊಟ್ಟ ಮೊದಲು ಅವ್ರ ಕಾರ್ಗಿಲ್ ತೀರ್ಕೊಂಡ್ ಕೂಡಲೇ ಅವ್ರಿಗೆ ಅನೇಕ ಸೌಲಭ್ಯಗಳು ಭಾರತ ಸರ್ಕಾರದಿಂದ ಬಂತು. ಗ್ಯಾಸ್ ಏಜೆನ್ಸಿ ಕೊಟ್ರು. ಅವ್ರ ಮೇಡಮ್ ಮೇಡಮ್ ನಮ್ಗೆಲ್ಲ ಬಹಳ ಆತ್ಮೀಯರು. ಸಾಮ್ರಾದಾಗ ಇಟ್ಟಿದ್ರು ಮೇಡಮ್ ಅವರು, ಅದು ಗ್ಯಾಸ್ ಸಿಲಿಂಡರ್ದು. ಆಮೇಲೆ ಒಂದು ಒಳ್ಳೆ ಅವನ ಹೆಸರ ಮೇಲೆ ಅವ್ರಿಗೆ ಬಹಳ ಒಳ್ಳೇದಾಯ್ತು. ಹೀಗಾಗಿ ಅವೊಬ್ಬ ಒಳ್ಳೆ ಹುಡುಗ, ಈ ಊರಿಗೆ ಒಂದು ದೊಡ್ಡ ಹೆಮ್ಮೆ ಅಂತ ನನಗನಿಸ್ತದೆ. ಯಾಕಂತಂದ್ರೆ ಆ ಈ ಮೇಕಲ್ಮಡಿ ಗ್ರಾಮ ಸಣ್ಣ ಪುಟ್ಟ ಊರು ಇದು. ಇದರಲ್ಲಿ ಒಬ್ಬ ವೀರ ಯೋಧ ಆಗಿ ಅವ ತನ್ನ ಪ್ರಾಣವನ್ನ ತೆಗೆದುಕೊಂಡಾನಂತಂದ್ರೆ ನಮಗ್ ಬಹಳ ಖುಷಿ ಅನಿಸ್ತದೆ. ಅವರ ಅಕ್ಕನವರು ಬಂದಾರೆ, ಅವನ ಕುರಿತು ಒಂದ್ ಎರಡು ಮಾತುಗಳನ್ನ ಅಕ್ಕನವ್ರು ಮಾತಾಡಿದ್ರೆ ನಮಗ್ ಬಹಳ ಸಂತೋಷ ಆಗ್ತೈತಿ ಎಂಟೈರ್ ಮಿಲಿಟರಿ ಯೋಧರಿಗೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.